ಹಾಕಿ ಇಷ್ಟೊತ್ತು ಹಾಕಿದ್ಯಾ? ಇಲ್ಲ, ಹಾಕಿಲ್ಲ. हाँ
हाँ. ಆ ಅಪ್ಪನ ವಿಡಿಯೋ ಏನೇನು ಮಾಡ್ತಾ ಇಲ್ಲ.
ये क्या इधर क्या आ गया रे? आलूगड्डे में आ गया.
ओ अಣ್ಣ, ओ आलू करता है ना.
ಬಂಧುಗಳೇ ನಮಸ್ಕಾರ. ನೋಡಿ, ನೀವು ದಿನ ತಿನ್ನುವಂತಹ ಏನು ಪಾನಿಪುರಿ ಇರ್ಬೋದು ಅಥವಾ ಗೋಬಿ ಮಂಚೂರಿ ಇರ್ಬೋದು ಅಥವಾ ಪ ಕಾಲಿಫ್ಲವರ್ ಗೋಬಿ ಮಂಚೂರಿ ಇರ್ಬೋದು. ಆಮೇಲೆ ಪಾನಿಪುರಿಗೆ ನೀವು ಏನು ನೋಡ್ರಿ, ಈಗ ಆಲೂಗಡ್ಡೆಯಲ್ಲಿ ಏನೋ ಒಂಥರ ಪಾನಿಪುರಿ ಮಾಡ್ತಾರಂತೆ, ಅದು ನನಗೆ ಗೊತ್ತಿಲ್ಲ. ಅದರಲ್ಲಿ ಹುಳ ಸಿಕ್ಕಿದೆ. ಇದು ಸಿಕ್ಕಿರೋದು ಆನೇಕಲ್ ತಾಲೂಕಿನ ಚಂದಾಪುರ ಬಳಿ ಇರುವಂತಹ ಸೂರ್ಯ ಸಿಟಿ ಎರಡನೇ ಹಂತದಲ್ಲಿ. ಕೆಲವರು ಈ ಲೋಕಲಲ್ಲಿ ಇರ್ತಾರೆ, ನಾರ್ತ್ ಕರ್ನಾ ನಾರ್ತ್ ಇಂಡಿಯನ್ಸಿಂದ ಬಂದಂತಹ ಹಿಂದಿ ವಾಲಗಳಿಗೆ ಸಪೋರ್ಟ್ ಮಾಡೋಂಥ, ಅವ್ರು ಕೊಡೋಂಥ ಹೆಂಜಿಲ್ ಕಾಸು ತಿನ್ಕೊಂಡು ತಿನ್ನೋದಕ್ಕೆ ಅಂತಲೇ ಕೆಲವರು ಇರ್ತಾರೆ. ಅದೇ ಕೆಲಸದಲ್ಲೇ ಕೆಲವೊಂದು ಸಂಘ ಸಂಸ್ಥೆಗಳು ಅಂತೇಳಿ ಗುರ್ಸ್ಕೊಂಬಿಟ್ಟು ಸ್ವಲ್ಪ ಹೆಸರು ಮಾಡಿಬಿಟ್ಟು ಬೆದರಿಸೋದು, ಅವ್ರ ಹತ್ರ ಒಂದಷ್ಟು ಹಪ್ತಾ ವಸೂಲಿ ಮಾಡೋದು ಅಥವಾ ಸುಂಕ ವಸೂಲಿ ಮಾಡೋದು ಅಥವಾ ಏನು ರೋಲ್ ಕಾಲು ಅಥವಾ ಇನ್ನು ನಿಮ್ಮ ಭಾಷೆಯಲ್ಲಿ ಇನ್ನು ಏ ಯಾವ್ಯಾವ ರೀತಿ ಅಂತಾರೋ ಅದನ್ನೆಲ್ಲ ಅನ್ಕೊಬೋದು. ನೀವೇ ಒಂದು ಕಾಮೆಂಟ್ ಮಾಡಿ ಇನ್ನು ಯಾವ್ಯಾವ ರೀತಿ ಅಂತಾರೆ ಅಂತ. ಆ ಆ ರೀತಿ ಏನೋ ಒಂದು ಸಣ್ಣ ತಪ್ಪಾದರೆ ಅವರೇ ಬರ್ತಾರೆ, ಅವರೇ ಇವ್ರನ್ನ ಸೇವ್ ಮಾಡ್ತಾರೆ. ದಯವಿಟ್ಟು ನಾವು ಹೇಳೋದಿಷ್ಟೇ, ನೀವು ತಿನ್ನೋ ತಿಂಡಿಲಿ ಅಥವಾ ತಿನ್ನೋ ಊಟದಲ್ಲಿ ಆ ಶುಚಿತ್ವ ಇಲ್ಲ ಅಂದರೆ ದಯವಿಟ್ಟು ಆ ಹೋಟ್ಲನ್ನ ಅಲ್ಲಿಂದ ಖಾಲಿ ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಈ ಉತ್ತರ ಭಾರತದಿಂದ ಬಂದಂತಹ ಈ ಒಂದು ಕೆಲವರು ಏನು ದುಡ್ಡು ಮಾಡಲಿಕ್ಕೆ ಅಂತಲೇ ಅವರು ಆರೋಗ್ಯದ ದೃಷ್ಟಿ ನೋಡಲ್ಲ. ಅವ್ರು ಯಾರು ಹೆಂಗಾದರೂ ಸಾಯಲಿ, ಅವ್ರಿಗೆ ಬೇಕಾಗಿರೋದು ದುಡ್ಡಷ್ಟೇ. ಆ ದುಡ್ಡು ಸಂಪಾದನೆ ಮಾಡೋಕ್ಕೆ ಅಲ್ಲಿಂದ ಬಂದಂತಹ ಉತ್ತರ ಭಾರತದ ಯುವಕರು ನೋಡ್ರಿ, ಈ ಥರ ಕಳಪೆ ವಸ್ತುಗಳನ್ನು ಅಂದರೆ ಏನು ಬಿಸಾಕುವಂತಹ ಆಲೂಗಡ್ಡೆಗಳನ್ನ ತಗೊಂಡು ಅದರಲ್ಲಿ ಆಹಾರ ತಯಾರು ಮಾಡಿ ಅದು ಸ್ವಲ್ಪ ಏನೋ ಟೇಸ್ಟಿಂಗ್ ಪೌಡ್ರು ಅದು ಇದು ಹಾಕಿ ತಿನ್ನೋದಕ್ಕೆ ಚೆನ್ನಾಗಿರ್ಬೇಕು ಆ ರೀತಿ ಕೊಟ್ಬಿಡ್ತಾರೆ. ಅಷ್ಟು ಅದನ್ನ ತಿಂದಂಥವ್ರು ಸತ್ತರೆ ಸಾಯ್ತಾರೆ. ಆ ಕೆಲವು ಸಣ್ಣ ಪಣ್ಣ ಸಣ್ಣ ತಪ್ಪುಗಳಾದಂಥ ಸಂದರ್ಭದಲ್ಲಿ ಕೆಲವ್ರು ಇರ್ತಾರೆ, ಇವ್ರನ್ನ ರಕ್ಷಣೆ ಮಾಡಲಿಕ್ಕೆ ಅಂತಲೇ ಕೆಲವ್ರು ಇರ್ತಾರೆ. ದಯವಿಟ್ಟು ಅದಕ್ಕೆಲ್ಲ ನೀವು ಕಿವಿ ಕೊಡಬೇಡ್ರಿ. ನಾವು ಹೇಳೋದಿಷ್ಟೇ, ನೀವು ತಿನ್ನೋ ಆಹಾರ ನಿಮ್ಮ ಮನೆ ಮನೆಯಲ್ಲೇ ಇರ್ಬೋದು, ಒಳ್ಳೆ ಹೋಟ್ಲಲ್ಲೇ ಇರ್ಬೋದು, ಒಳ್ಳೆ ಆಹಾರ ತಿನ್ನಿ ಅನ್ನೋ ಒಂದು ಇದಷ್ಟೇ. ಈ ರೀತಿ ಕಚಡ ಆಹಾರ ಕೊಡೋರಿಗೆ ಯಾರೇ ಸಪೋರ್ಟ್ ಮಾಡಿದ್ರು ದಯವಿಟ್ಟು ನಿಮ್ಮ ವಿರೋಧ ಖಂಡಿತ ಇರಲಿ. ಯಾಕೆ ಅಂದರೆ ಅವರಿಂದನೇ ನಮ್ಮ ಸ್ಥಳೀಯರ ಆರೋಗ್ಯಗಳು ಹಾಳಾಗೋಗುತ್ತೆ, ಸಾವುಗಳು ಸಂಭವಿಸುತ್ತೆ. ದಯವಿಟ್ಟು ಯಾರೇ ಆಗಲಿ, ಎಷ್ಟೇ ಪವರ್ಫುಲ್ ಲೇಡಿ ಆಗಲಿ, ಪವರ್ಫುಲ್ಲು ಅಧಿಕಾರಿ ಆಗಲಿ, ಅಂಥವ್ರನ್ನ ದಯವಿಟ್ಟು ಖಂಡಿಸಿ ಅವರ ವಿರುದ್ಧ ಹೋರಾಟ ಮಾಡಿ. ಧನ್ಯವಾದಗಳು.
ಅಲ್ಲಮ್ಮ, ಇವ್ ನಿಮ್ಗೆ ಅವ್ರಿಗೆ ವಿಚಾರ ಏನಮ್ಮ?
ಯಾರಾದ್ರೂ ಪಬ್ಲಿಕ್ ಅಂದ್ಮೇಲೆ ಎಲ್ಲರೂ ಒಂದೇ. ಒಂದ್ ಮಾತು, ಏನೋ ಸಣ್ಣ ತಪ್ಪು ನಡೆದೈತೆ, ಅದನ್ನ ತಿದ್ಕೊಳ್ಳಪ್ಪ, ಈ ತರ ಮಾಡ್ಬೇಡಪ್ಪ ಅಂತ ಹೇಳ್ರಿ.
ಅಕ್ಕ, ಆಯ್ತು, ನೀವು ತಿಂತೀರಾ ಅಕ್ಕ ಅದು?
ಅದ್ ಬಿಟ್ಬಿಟ್ಟು ಇಷ್ಟೊಂದ್ ಜನ ಸೇರ್ಕೊಂಡು ನಡ್ಸೋಂಥದ್ದು ಏನಿರ್ಲಿಲ್ಲ.
ಅಕ್ಕ, ಅಕ್ಕ, ಇಲ್ಲಿ ಕೇಳ್ರಕ್ಕ. ಅಕ್ಕ, ಆ ಕೊಳ್ತೋಗಿರೋ ನೀವು ತಿಂತೀರಾ?
ಏ ಸುಮ್ನೆ ಇರೋಣ. ನಿಮ್ ಮನೆಗೆ ಕೊಡ್ತಾ ಇದ್ರೆ ನೀವೇ ತಿನ್ನೋದೇ ಅಲ್ವಾ?
ಇಲ್ಲಕ್ಕ, ಬಿಸಾಕ್ತೀರಿ.
ಏನ್ ಕೊಳ್ತಾ ಹೋಗ್ತಿದ್ದ ಅವ್ನೆಲ್ಲಿ ಅವ್ನ್ ಕರಿ.
ಹುಳಗಳು ತೋರ್ಸ್ಲಾಕ? ವಿಡಿಯೋ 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 ತೋರ್ಸ್ಲಾ?
ಏ ಸುಮ್ನೆ ಇರೋಣ. ಯಾರನ್ನು ಮಾಡ್ಬೇಕಂತ ಯಾರು ಮಾಡಿರಲ್ಲ.
ಅಲ್ಲಲ್ಲ, ಇವಾಗ ಅವ್ನ್ ಅಲ್ಲ, ನಿಮ್ಗ್ ರಿಲೇಷನ್ ಆ ಹುಡ್ಗ?
ಅವನು ಅವನು ಹೊಟ್ಟೆ ಪಾಡಿ. ನಾವ್ ರಿಲೇಷನ್ ಅಲ್ಲಲ್ಲ.
ಆ ಹುಡ್ಗ ಮತ್ ನೀವ್ ಯಾಕಕ್ಕ ತಲೆ ಕೆಡ್ಸ್ಕೊಂತೀರಾ?
ಒಂದ್ ಮಾತು ಸಾರ್ವಜನಿಕರು ಕೇಳಕ್ ಯಾರಾದ್ರೇನು ಯಾರಾದ್ರೆ ಏನ್ ನಿಮ್ಮ ರಿಲೇಷನ್ ಆಗ್ಬೇಕಾ?
ನಿಮ್ಮನೇಲೂ ಮಕ್ಳವ್ರಲ್ಲ, ನಿಮ್ಮನೇಲೂ ಅಲ್ಲಕ್ಕ, ನಿಮ್ ನಿಮ್ಮನೇಲೂ ಮಕ್ಳವ್ರಲ್ಲ, ನಿಮ್ಮ ಮಕ್ಳು ತಿಂದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ?
ಇವಾಗ ನೀವ್ ಯಾಕ್ರಿ ಬಂದ್ ಕೇಳ್ತಾ ಇದ್ದೀರಾ? ಅಲ್ಲ, ನೀವ್ ಯಾಕ್ರಿ ಬಂದ್ ಕೇಳ್ತಾ ಇದ್ದೀರಾ?
ನಿಮ್ಮ ಮನೇಲಿರೋ ಮಕ್ಳು ತಿಂದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ?
ಯಾರೇ ಆಗ್ಲಿ ರೀ, ಸಾರ್ವಜನಿಕರು ಅಂದ್ಮೇಲೆ ಒಬ್ರು ಇಷ್ಟ್ ಜನ ಸುತ್ಕೊಂಡಿದ್ದೀರ ಅಂದ್ರೆ ಏನ್ ಕೇಳ್ತೀರಾ?
ಅಲ್ಲಕ್ಕ, ಯಾರು ಹೊಡೆದಿಲ್ಲ, ಯಾರು ಹೊಡೆದಿಲ್ಲ. ಅವನ್ ಆರಾಮಾಗೆ ನಿಂತ್ಕೊಂಡಿದ್ನಲ್ಲ, ಅವನ್ ಆರಾಮಾಗೆ ನಿಂತಿದ್ನಲ್ಲ, ಯಾರು ಹೊಡೆದ್ರು?
ಹೊಡೀದಲ್ವಲ್ಲ ಈ ಆಯ್ತು ಇರೀ, ನೀವೇನ್ ಇಷ್ಟು ಅಲ್ಲ ಅಲ್ಲ ಇವ್ರೇನೋ ದಿನ
ಯಾರು ಹೊಡೆದ್ರಕ್ಕ?
ಅವ್ನ ಓನರ್ ಫೋನ್
ದಿನ ನಿಮ್ ಕಣ್
ಯಾರು
ಮಾಡೋ ಫಸ್ಟ್.
ಕಾಣಿಸಿಲ್ಲ.
ಅಲ್ಲಕ್ಕ, ಯಾರು ಹೊಡೆದ್ರು?
ಇರ್ರಿ, ಹೊಡಿಯೋದಲ್ಲ, ದಿನ ದಿನ ಕಣ್ ಕಾಣಿಸಿಲ್ಲ.
ಮತ್ತೆ ನೀವು
ಇವತ್ತೇನೋ ಆಕಸ್ಮಿಕ ಕಾಣಿಸ್ಬಿಟ್ಟೈತೆ, ಅದಕ್ಕೆ ಇಷ್ಟೆಲ್ಲ ಮಾಡ್ತೀರಲ್ಲ, ಹಿಂಗ್ ಮಾಡ್ಬೇಡಪ್ಪ ಅಂತ ಹೇಳ್ಬೇಕು.
ಅಕ್ಕ, ತಪ್ಪಾಗೋದ್ ತಪ್ಪ ತಪ್ಪಾಗೋದು ಒಂದೇ ದಿವಸನೇ.
ಏನ್ ಒನ್ ಅವರ್ ಇಂದ ಇಷ್ಟ್ ಜನ ತುಂಬ್ಕೊಂಡಿದ್ದೀರಲ್ಲ.
ದಿವಸ ತಪ್ಪು ಮಾಡಲ್ಲ. ದಿವಸ ತಪ್ಪು ಮಾಡಿದ್ರೆ ಹೊಡೆದಿ ಬೇರೆ ಬೇರೆ ಹೊಡೆದು ಸಾಯ್ಸಿರೋರು ಅವನ್ನ.
ಏ ಅಲ್ಲ, ಟಿವಿಗಳಾಗ ಹೇಳ್ತಾ ಇರ್ತಾರೆ, ಮೊಬೈಲ್ ನೋಡ್ತಾ ಇರ್ತೀರ, ತಿನ್ಬೇಡ್ರಿ ತಿನ್ಬೇಡ್ರಿ ಅಂತ.
ನೀವೇ ಹೊಡೆದಿರ್ತಾ ಇದ್ರಿ. ನಿಮ್ಮ ಮಕ್ಳನ್ನ ತಿಂದು ಸಿಕ್ಕಾಕೊಂಡಿದ್ರೆ ನೀವೇ ಹೊಡಿತಾ ಇದ್ರಿ.
ಬೇಕಿಗೆ ತಿನ್ನೋಕ್ ಚೆನ್ನಾಗಿರ್ತೈತೆ.
ನಿಮ್ಮ ಮಕ್ಳು ತಿಂದು ಸಿಕ್ಕಾಕೊಂಡಿದ್ರೆ ನೀವೇ ಹೊಡಿತಾ ಇದ್ರಿ.
ಅಲ್ಲ ಅಲ್ಲ ಅಲ್ಲ, ಇಲ್ಲ ರೀ, ಎಲ್ಲ ನೀವ್ ಅನ್ಕೋಬಾರ್ದು.
ಇವತ್ ಸಪೋರ್ಟ್ ಬರ್ತಾರಿಲ್ಲ. ಸರಿ, ಒಂದ್ ಕೆಲಸ ಮಾಡ್ರಿ, ನಾಳೆಯಿಂದ ನಾಳೆಯಿಂದ ಅಂಗಡಿ ನಾಳೆಯಿಂದ ಅಂಗಡಿ ಹಾಕ್ಸ್ಬೇಕಾ?
ಇವಾಗ ನಮ್ಮನೆ ಚೀಲ ಬಿದ್ದಿದ್ರೆ ಒಂದ್ ಈಟಿಂದ ಎತ್ತಾಕ್ಬಿಡ್ತೀನಲ್ವಾ?
ನೀವು ತಿನ್ಸ್ರಿ ನಿಮ್ಮ ಮನೆಯವ್ರನ್ನ, ನೀವು ನಿಮ್ಮ ಮಕ್ಳು ಎಲ್ಲ ಬಂದು ತಿನ್ರಿ.
ಸುಮ್ನೆ ಅಲ್ಲ, ಇಷ್ಟ ಹೋಗಿ ಇಷ್ಟ್ ಮಾಡ್ಕೊಂತೀರಲ್ಲ, ನಿಮ್ಗೆ ಮಾನವೀಯತೆನೇ ಇಲ್ವಾ?
ಹ್ಞೂ ಅಕ್ಕ, ಹೌದು, ನಮ್ಗಿರೋದಕ್ಕೆ ನಾವ್ ಮಾಡ್ತಾ ಇರೋದು.
ಮನುಷ್ಯತ್ವಗಳೇ ಇಲ್ವಾ? ಏನೋ ಅವ್ನು ಹೊಟ್ಟೆ ಪಾಡಿಗೆ ಬಂದವನೆ.
ಬೇರೆಯವ್ರು ತಿಂದು ಹಾಳಾಗ್ಬಾರ್ದು ಅಂದ್ಬಿಟ್ಟು ನಾವ್ ಮಾಡ್ತಾ ಇರೋದಕ್ಕ.
ಅಲ್ಲಲ್ಲ, ಅವನು ಹೊಟ್ಟೆ ಪಾಡಿಗೆ ಬಂದವನೆ. ಹೊಟ್ಟೆ ಏನೋ ತಿನ್ಕೊಂಡ್ ನಡಿಯಪ್ಪ ಅಂತ ಹೇಳ್ಬೇಕು.
ನಾವು ಅದೇ ಅಲ್ಲಕ್ಕ, ಕೊಳ್ತೋಗಿರೋ ಆಲೂಗಡ್ಡೆಗಳು ಹುಳಗಳೈತೆ.
ಇಷ್ಟ್ ಹೋಗಿ ಒಂದಿಷ್ಟಕ್ಕೆ ಏನ್ ತುಂಬ್ಕೊಂತೀರಲ್ಲ, ಏ ಏನಣ್ಣ ಇಷ್ಟು ಜನ ತುಂಬ್ಕೊಂಡಿದ್ದೀರಲ್ಲ, ಹೊಟ್ಟೆ ಪಾಡಿಗೆ ಬದುಕೊಂತಾರೆ.
ಅವ್ರ ಪರವಾಗಿ ಇವ್ರು ಬಂದವ್ರೆ, ಅವ್ರ ಪರವಾಗಿ ಇವ್ರು ಬಂದವ್ರೆ. ಯಾಕಕ್ಕ ಹ್ಞೂ ಅಕ್ಕ, ಹೊಟ್ಟೆ ಪಾಡು ಬದುಕ್ಲಿ, ಸಪೋರ್ಟ್ ಕೊಡೋಣ.
ಅಲ್ಲ,
ಒಳ್ಳೆ ಕೆಲಸ ಮಾಡಿದವ್ರಿಗೆ ಸಪೋರ್ಟ್ ಕೊಡೋಣ.
ಮನುಷ್ಯತ್ವದ ಬೆಲೆ ಇರ್ಬೇಕು.
ಕೆಟ್ಟ ಕೆಲಸ ಮಾಡಿದವ್ರಿಗೆ ಯಾಕೆ ಸಪೋರ್ಟ್ ಕೊಡ್ಬೇಕು?
ಏನೋ ಒಂದ್ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ ಒಂದ್ ದಿವ್ಸ.
ಕೆಟ್ಟ ಕೆಲಸ ಮಾಡಿದವ್ರಿಗೆ ಯಾಕೆ ಸಪೋರ್ಟ್ ಕೊಡ್ಬೇಕು?
ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲ ಅಲ್ಲ ಅಲ್ಲ, ಫುಡ್ ಇನ್ಸ್ಪೆಕ್ಷನ್ ಆಗಿದೆ ನನ್ಗೂ ಗೊತ್ತು.
ಇವಾಗ ಯಾರೇ ಹೋಗ್ಲಿ, ಯಾರೇ ಕೇಳಿ, ಅಲ್ಲ, ಇದೇ ಇದು ಬೇರೆ ಕಡೆ ಆಗಿದ್ರೆ ಇವರೇ ಬೈದಿರೋರು ಅವ್ರನ್ನ.
ಒಂದು ಉದಾಹರಣೆಗೆ ಅದು ಗೊತ್ತು ತಾನೆ, ಗೊತ್ತು ತಾನೆ.
ಇದೇ ಇದು ಬೇರೆ ಕಡೆ ಆಗಿದ್ರೆ ಇವರೇ ಬೈದಿರೋರು.
ಏನ್ ತಿಂತೀರಾ ನೀವೇನ್ ತಿಂತೀರಾ?
ಇಲ್ಲಿ ಯಾಕೆ ಅವ್ನ್ ಸಪೋರ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಮಚ್ಚಿ ಒನ್ ಒನ್ ಟೂ ಫೋನ್ ಮಾಡಿ ಮಚ್ಚಿ.
ನೀವು ನೋಡಿ.
ಒನ್ ಒನ್ ಟೂ ಬೇಗ ಫೋನ್ ಮಾಡಿ ಹೇಳ್ತೀನಿ.
ಏನೋ ಅವ್ನ್ ಮಾಡ್ಬೇಕಂತ
ಅಲ್ಲೇ ಅಲ್ಲೇ ಕೇಳ್ತೀನಿ.
ಇಲ್ಲ ಇಲ್ಲ, ಸ್ಮೆಲ್ ನೋಡಿ.
ಕಾಮಿನ ಸ್ಮೆಲ್ ಕಾಮಿನ.
ಏನದು? ಆಲೂಗಡ್ಡೆ ಅದನ್ನ ನಿಮ್ ಮನೆ ಮಕ್ ಬಾಕ ಇಲ್ಲ ಅಕ್ಕ, ಬಾಕ ಇಲ್ಲ ಅಕ್ಕ, ಬಾಕ ಇಲ್ಲ.
One one four one one four phone ಮಾಡಿ ಮಚ್ಚಿ.
ನೋಡಕ್ಕ, ಆಲೂಗಡ್ಡೆ ನೋಡಕ್ಕ, ಅದನ್ನೇ ಎತ್ಕೊಂಡು ಹಾಕಿರೋದು.
ನಾವು ಏನಂದ್ರಿ? ಕಟ್ ಮಾಡಿ ಮಾಡಿ
ಇವಾಗ ಇವಾಗ ಒಂದ್ ಕೆಲಸ ಮಾಡಿ, ಬ್ಯಾಗ್ ಎತ್ಕೊಳ್ರಿ ನೀವು.
ನಾವು ಏನಂದ್ರಿ? ಸಿಗಲ್ಲ ಮಾತಾಡ್ತಾನಂತಾನೆ ಲೋಪ, ನನ್ ಮನ್ ಕೋಪ ಬರ್ತದೆ, ಬರಲ್ಲ ನಮ್ಗೆ.
ಅಕ್ಕ, ಇವಾಗ ಈ ಬ್ಯಾಗ್ ಅಕ್ಕ, ಈ ಬ್ಯಾಗ್ ಎತ್ಕೊ ಒಂದ್ ಈ ಅಲ್ಲಕ್ಕ, ಇರಿ, ಮಾತಾಡ್ಬೇಡ್ರಿ, ಇರ್ರಿ ಅಕ್ಕ.
ಅವನು ಹೇಳ್ಬೇಕು. ಒಂದ್ ನಿಮಿಷ ಮಾತಾಡು, ನಿಧಾನ ಮಾತಾಡು. ಲೇ ಇಕ್ಕಲೇ ಸೈಕೋ ಸೂಳ ನನ್ ಮಗನೇ.
ಅಕ್ಕ, ಇರ್ರಿ ಅಕ್ಕ.
ಇರ್ಲಕ್ಕ, ಮಾತಾಡ್ಬೇಡಿ ಹಂಗೆ.
ಅಕ್ಕ, ನೀವ್ ಎತ್ಕೊಳ್ರಕ್ಕ ಬ್ಯಾಗ್.
ಎಲ್ಲರೂ ಹಂಗ್ ಮಾತಾಡ್ಬೇಡ್ದು. ಇಲ್ಲ, ಮಾತಾಡ್ಬಾರ್ದಂಗೆ.
ಅಲ್ಲಕ್ಕ, ಇವಾಗ ಆ ಹುಡುಗನಲ್ಲ ಅವನಲ್ಲ, ಆ ಹುಡುಗನಲ್ಲ
ಅಕ್ಕ ಇಲ್ಲಿ ನೋಡಿ ಅಕ್ಕ.
ಬರೀ ಸ್ಮೆಲ್ ನೋಡಿ.
ಅವನಲ್ಲ, ಆ ಹುಡುಗನ್ ಕೇಳ್ರಿ, ಆಲೂಗಡ್ಡೆ ಇದ್ರಲ್ಲಿ ಎತ್ಕೊಂಡು ನೀನ್ ಹಾಕಿ ಕೊಡ್ತಾ ಇದ್ದೋ, ಯಾವ್ದ್ರಲ್ಲಿ ಹಾಕ್ತಾ ಇದ್ದೆ ಅಂತ ಎತ್ಕೊಂಡ್ ಕೇಳ್ರಿ.
ಅಕ್ಕ ನೋಡಿ ಅಕ್ಕ ಸ್ಮೆಲ್ಲು.
ಕೇಳ್ರಕ್ಕ.
ಯಾರಿಗೋ ಹೊಟ್ಟೆ ಪಾಡ್ಗೋಸ್ಕರ ಎಲ್ಲಿಂದ ಬಂದವ್ರೆ?
ಅಲ್ಲ, ಯಾರಿಗೋಸ್ಕರ ಇವಾಗ ಆಯಕ್ಕನು ಇವ್ರು ಯಾಕೆ ಹೊಟ್ಟೆ ಪಾಡ್ ಮಾಡ್ಲಕ್ಕ, ಸಪೋರ್ಟ್ ಕೊಡೋಣ.
ಒಂದ್ ದಿವ್ಸ, ಇನ್ನೊಂದ್ ದಿವ್ಸ ನೋಡಿ.
ಕರೆಕ್ಟ್ ಆಗಿ ಮಾಡಿದ್ರು ಅಲ್ಲಕ್ಕ, ಮಾಡ್ದವ್ರಿಗೆ ಸಪೋರ್ಟ್ ಕೊಡೋಣ.
ಅಲ್ಲಪ್ಪ, ಇನ್ನೊಂದ್ ದಿವ್ಸ, ಇನ್ನೊಂದ್ ದಿವ್ಸ ನೋಡು. ಹಂಗೆ ಇದ್ರೆ ಅವಾಗ ಇದ್ ಮಾಡು. ಹೋಗ್ರಪ್ಪ.
ಚೆನ್ನಾಗ್ ಮಾಡಿದ್ರೆ ಸಪೋರ್ಟ್ ಕೊಡೋಣ. ಕೊಳ್ದಾಗಿರೋನೆಲ್ಲ ಹಾಕಿದ್ರೆ ಯಾರು ಸಪೋರ್ಟ್ ಕೊಡ್ತಾರೆ?
ಅದು ಇದಕ್ಕೆ.